ಮತ್ತು ನಮ್ಮ ನೆಲದ ವಾತಾವರಣಕ್ಕೆ ಒಗ್ಗುವ ಪರಿಭಾಷೆಯನ್ನು ಬೆಳೆಸಿಕೊಂಡು ಬರುವ ಈ ಉಪಕ್ರಮ ಐತಲ್ಲ, ಅದು ಭಾರತೀಯ ಸಾಹಿತ್ಯದ ಕಾವ್ಯಮೀಮಾಂಸೆಯ ಕಾದಂಬರಿಯ ಒಂದು ಪ್ರಕಾರಕ್ಕೆ ಒಂದು ರೋಮಾಂಚನಕಾರಿ ಇತಿಹಾಸವನ್ನು ನಾವು ನೋಡ್ತೀವಿ. ಹಾಗೆ ನಾವು ನವೋದಯ, ಪ್ರಗತಿಶೀಲ, ನವ್ಯ, ದಲಿತ, ಬಂಡಾಯ ಇವೇನು ಐದು ಚಳುವಳಿಗಳು, ಚಳುವಳಿ ಸ್ವರೂಪದ ಪ್ರಕಾರಗಳು ವಿವಿಧ ಸಾಹಿತ್ಯ ಪ್ರಕಾರಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಯಾವು, ಅದೇ ರೀತಿ ಕಾದಂಬರಿ ಮೇಲೇನೂ ಪ್ರಭಾವ ಬೀರ್ಯಾವ. ಐದು ಐದು ಪ್ರಕಾರಗಳಲ್ಲಿ ಕಾದಂಬರಿಗಳನ್ನು ನಾವು ನೋಡ್ತೀವಿ. ಆದರೆ ಕೆಲವೊಂದು ಕಾದಂಬರಿಗಳು ಈ ಎಲ್ಲ ಪ್ರಕಾರಗಳನ್ನು ಬಿಡಿಸಿಕೊಂಡು ಸ್ವತಂತ್ರವಾಗಿ ನಿರೂಪಣೆಗೊಂಡು ತಮ್ಮದೇ ಆದ ಒಂದು ಅಸ್ತಿತ್ವವನ್ನು ಸ್ಥಾಪನೆ ಮಾಡ್ತವೆ. ಯಾವುದೇ ಪೂರ್ವಾಗ್ರಹ ಪೀಡಿತ ಇಲ್ಲದೆ, ಆಗಲೇ ನನಗೆ ಚಿತ್ರೀಶ್ ಸರ್ ಹೇಳಿದರು, ಯಾವ ಇನ್ಸ್ಪೈರೇಷನ್ ಅದು ಯಾರ್ದೋ ಒಬ್ರು ಯಾರ್ದೋ ಒಬ್ರು ಪ್ರಭಾವ ಆಗಿರಬಹುದು ಅಂತ ಹೇಳಿ. ನನಗೇನು ಹಂಗೆ ಅನಿಸ್ಲಿಲ್ಲ. ಯಾಕಂತಂದ್ರೆ ಇವರಿಗೆ ಪ್ರಭಾವಿಸಿದ್ದು ಯಾವುದೇ ಬರಹಗಾರರ, ಕಾದಂಬರಿಕಾರರ ಪ್ರಭಾವ ಅಂತ ನನಗೆ ಈ ಕೃತಿ ಓದು ಮುಂದಾಗಲಿ, ಅವರು ಆಡು ಕಾಯುವ ಹುಡುಗನ ದಿನಚರಿ ಓದುವಾಗಲಿ, ಆ ಕುದುರೆ ಮಾಸ್ತರ್ ಓದುವಾಗ ಆಗಲಿ, ನನಗೆ ಯಾವುದೇ ಪ್ರಭಾವ ಅವ್ರ ಮೇಲೆ ಆಗಿದೆ ಅಂತ ಅನಿಸ್ಲಿಲ್ಲ. ನನಗೆ ಒಂದು ಪ್ರಭಾವ ದಟ್ಟವಾಗಿ ಅವ್ರ ಮೇಲೆ ಖಂಡಿತವಾಗಿ ಆದದ್ದೇನಪ್ಪ ಅಂದ್ರೆ ಅವರು ಬದುಕಿನ ಪರಿಸರದ ಪ್ರಭಾವ, ಅವರು ನಡೆದಾಡದೆ ಅನುಭವಿಸಿದ ಬದುಕಿನ ಪ್ರಭಾವ, ಅವೆಲ್ಲ ಸೇರಿ ಒಂದು ಕಾದಂಬರಿ ಅವರೊಳಗೊಂದು ಪ್ರಭಾವವನ್ನು, ಒಂದು ನಿರೂಪಣಾ ಶೈಲಿಯನ್ನು ಹುಟ್ಟಾಕಿದೆ ಅಂತೇಳಿ ನಾನು ನಾನು ಭಾವಿಸಿದ್ದೇನೆ. ಯಾಕಂತಂದ್ರೆ ಇದೇ ಕಾದಂಬರಿಯನ್ನು ನಾವು ಎಪ್ಪತ್ತೊಂದು ಪೇಜಿನ ಒಂದು ದೀಡ್ ತಾಸಿನಾಗ ಓದೋದಂದ್ರೆ ಸರ್, ಆ ಎಪ್ಪತ್ತೈದು ಪೇಜಿನ ಎಪ್ಪತ್ತೊಂದು ಪೇಜಿನ ಆ ಕಾದಂಬರಿಯನ್ನ ನಾವು ಓದ್ಕೊಡ್ದನ ನನಗೆ ಸಿಕ್ಕ ಅನುಭವದ ಎಲ್ಲರಿಗೂ ಸಿಕ್ಕಿರ್ತೈತೆ ಅನ್ಕೊಳ್ತೀನಿ ನಾನು. ಇಲ್ಲಿ ಸರ್ ಹೇಳ್ದಾಗೆ ಸುಮಾರು ನಾ ನಲ್ವತ್ತರ ದಾ ನಲ್ವತ್ತರ ವಯಸ್ಸು ದಾಟಿದವ್ರು ಇದೀವಿ ನಾವು ಎಲ್ಲರೂ. ಹೀಗಾಗಿ ನಾವು ಹಂತಿ ಹೊಡೆದದ್ದು ನೋಡಿದವರು ಇದ್ದೀವಿ, ಆ ಬಿಸಿಕಲ್ಲು ಹಾಡ ಕೇಳಿದವರು ಇದ್ದೀವಿ, ಕುಟ್ಟುವುದು ಬೀಸುದು ನೋಡಿದವರು ಇದ್ದೀವಿ. ಆಮೇಲೆ ಕೂಲಿ ಊಟ ಮಾಡ್ಕೋತ ಹೆಣ್ಮಕ್ಳು ಕೂಲಿ ಕೆಲ್ಸಕ್ಕೆ ಹೋಗೋದನ್ನು ನೋಡಿದ್ದೀವಿ, ಸೊಂಟದೊಳಗೆ ಕುರ್ಪಿ ಸಿಗಿಸ್ಕೊಂಡು ಹೋಗೋದನ್ನು ನೋಡಿದ್ದೀವಿ. ಆ ಚಿತ್ರಣಗಳು ಈಗ ಇರದೇ ಹೋದ್ರೆ, ಇರದೇ ಇದ್ರೂ ಕೂಡ ಅಲ್ಲಲ್ಲಿ ನಾಡಕ್ ಸಿಗ್ತಾವ ಹಳ್ಳಿಗಳೊಳಗ. ಅವನ್ನೆಲ್ಲ ಹಳ್ಳಿ ಮತ್ತೊಂದು ಸುತ್ತು ನಾವು ನಮ್ಮ ಬಾಲ್ಯದ ಒಂದು ಅನುಭವದ ನಮ್ಮದೇ ಸಿನಿಮಾ ನಾವು ನೋಡಿದಂಗ, ನಮ್ಮದೇ ನಮ್ಮದೇ ಬದುಕನ್ನು ನಾವು ಹೊಳ್ಳಿ ಹಳವಂಡ ಗತೆ ನೋಡ್ದಂಗ ಕಾಣದಂಗ ಹಂಗ ನಮ್ಮ ಬಾಲ್ಯವನ್ನ ಮತ್ತೊಮ್ಮೆ ನಮ್ಮ ಮುಂದೆ ಕಣ್ಣೆದುರಿಗೆ ಕಟ್ಟುವಂಗ ಚಿತ್ರಿಸಿದ್ದ ಅವರೆಲ್ಲಾ ಕೃತಿಗಳನ್ನು ನೋಡಿದ್ರೆ ನನಗೆ ಆ ರೀತಿ ಖುಷಿಯಾಗಿ ಓದಿಸ್ಕೊಂಡು ಹೋಗ್ತಾರೆ. ಯಾಕಂತಂದ್ರ ನನಗೆ ಈ ಈ ಕಾದಂಬರಿಯ ಇವರು ನಿರೂಪಣಾ ಶೈಲಿ ಒಳಗ ಒಂದು ಪ್ರತ್ಯೇಕತೆಯನ್ನು ನಾನು ನೋಡಿದೆ.
ಏರೋಪ್ಲೇನ್ ಮೋಡ್ ಇಟ್ಟಿರಪ್ಪ ಬರಲಿಲ್ಲ.
ಈಗ ಸಾಮಾನ್ಯವಾಗಿ ಅಧ್ಯಾಯಗಳನ್ನು ಎಲ್ಲಿ ಮಾಡ್ತಾರಪ್ಪ ಅಂತಂದ್ರ ಬೇರೆ ಬೇರೆ ಲಲಿತ ಪ್ರಬಂಧದೊಳಗೆ ಇಂಥ ಪ್ರಬಂಧ ಐತಿ, ಇಂಥ ಕತೆ ಐತಿ ಅಂತ ಮಾಡ್ತಾರೆ. ಬಟ್ ಕಾದಂಬರಿ ಒಳಗ ಒಂದೊಂದು ಹಂತದ ಅಧ್ಯಾಯಗಳನ್ನ, ಒಂದು ಜೀವನ ಕ್ರಮವನ್ನ ಒಬ್ಬ ಹುಡುಗ ದ್ಯಾಮ ಅನ್ನೋ ಒಬ್ಬ ಒಬ್ಬ ಬಾಲ್ಯದ ಅಂದ ಹಿಡ್ಕೊಂಡು ಮದುವೆ ಆಗಿವರೆಗೆ ಅವ ತನ್ನ ಬದುಕನ್ನು ಕಟ್ಟಿಕೊಳ್ಳುವವರೆಗೆ ಅವ ನಡೆದು ಬಂದ ಒಂದು ಸಣ್ಣ ದಾರಿ ಐತಲ್ಲ, ಅವನ ಒಂದು ಬದುಕಿನ ದಾರಿ ಐತಲ್ಲ, ಆ ಬದುಕಿನ ದಾರಿಯನ್ನ ಅಧ್ಯಾಯ ವಿವಿಧ ಅಧ್ಯಾಯಗಳಲ್ಲಿ ಮಾಡಿ ಅದಕ್ಕೆ ಅಧ್ಯಾಯಕ್ಕೆ ಅಷ್ಟ ಸೀಮಿತಗೊಳಿಸಿ ಮತ್ತೆ ಮುಂದಿನ ಅಧ್ಯಾಯಕ್ಕೆ ಹೋಗೋದೈತಲ್ಲ, ಅದು ಕಾದಂಬರಿ.